ಆತ್ಮೀಯ ವೀಕ್ಷಕರೇ ನಮಸ್ಕಾರ. ರೈಲ್ವೆ ಇಲಾಖೆಯಲ್ಲಿ ನೀವೇನಾದರೂ ಜಾಬ್ಗೋಸ್ಕರ ನೋಡ್ತಾ ಇತ್ತಂದರೆ ಈ ಒಂದು ರೈಲ್ವೆ ಇಲಾಖೆಯ ಒಂದು ಬೃಹತ್ ನೇಮಕಾತಿ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಕೆಯ ಒಂದು ದಿನಾಂಕವನ್ನು ಮತ್ತೆ ಮುಂದುವರೆಸಲಾಗಿದೆ. ಕನ್ನಡದಲ್ಲಿ ಪರೀಕ್ಷೆ ಇರುತ್ತೆ ಮತ್ತು ಅದರ ಬಗ್ಗೆ ಒಂದು ಅಧಿಸೂಚನೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಬೆಂಗಳೂರು ರೈಲ್ವೆ ನೇಮಕಾತಿ ಒಂದು ಕರ್ನಾಟಕದಲ್ಲಿ ಬಂದ್ಬಿಟ್ಟು Bengaluru R R B technician railway recruitment ಬೋರ್ಡ್ನ ಟೆಕ್ನಿಷಿಯನ್ ಒಂದು ಹುದ್ದೆಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನಾವು ನೋಡೋಣ. ಮೊದಲನೇದಾಗಿ ಅರ್ಜಿ ಸಲ್ಲಿಸುವುದು ಹೇಗೆ, ಅದು ವಯೋಮಿತಿ ಏನು, ಮತ್ತು ನೇಮಕಾತಿ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಮತ್ತು ಫೀಸ್ ಎಷ್ಟು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣ ಒಂದು ಮಾಹಿತಿಯನ್ನು ಇಲ್ಲಿ ನೋಡೋಣ. R R B technician two thousand twenty four apply online. ಹದಿನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೆಂಟು ಪೋಸ್ಟ್ಗಳಿದೆ ಒಟ್ಟು ಭಾರತದಾದ್ಯಂತ ಇಷ್ಟು ಪೋಸ್ಟ್ಗಳಿದೆ. ಮತ್ತು ಬೆಂಗಳೂರಿಗೆ ಬಂದ್ಬಿಟ್ಟು ಮುನ್ನೂರ ಮೂವತ್ತೇಳು ಪೋಸ್ಟ್ಗಳು ಖಾಲಿ ಇದೆ. ರೈಲ್ವೆ ನೇಮಕಾತಿ ಮಂಡಳಿ ಇದೀಗ ಒಂದು ಹೊಸ ಅಧಿಸೂಚನೆ ಪ್ರಕಟಗೊಂಡಿದೆ. ಈ ಅಧಿಸೂಚನೆಯು ಫೆಬ್ರವರಿಯಲ್ಲೇ ಒಂದು ನೋಟಿಫಿಕೇಷನ್ ಆಗಿತ್ತು. ಆ ಒಂದು ದಿನಾಂಕವನ್ನು ಮತ್ತೆ ಮುಂದುವರಿಸಿ ಇವಾಗ ನಮಗೆ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನವರೆಗೆ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ನೋಡಿ. ಮತ್ತು ಉದ್ಯೋಗದ ಒಂದು ವಿವರಗಳು ಈ ರೀತಿಯಾಗಿದ್ದಾವೆ. ಉದ್ಯೋಗದ ವಿವರಗಳು: ಇಲಾಖೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ. ವಿವಿಧ ಹುದ್ದೆಗಳು ಇದರಲ್ಲಿ ಬೇರೆ ಬೇರೆ ಒಂದು ಹುದ್ದೆಗಳು ಇದರಲ್ಲಿ ಖಾಲಿ ಇದ್ದಾವೆ. ಒಟ್ಟು ಹುದ್ದೆಗಳು ಹದಿನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೆಂಟು ಹುದ್ದೆಗಳು ಒಟ್ಟು ಭಾರತದಾದ್ಯಂತ. ಮತ್ತು ಬೆಂಗಳೂರು ಒಂದು ಕರ್ನಾಟಕದ ವಲಯದಲ್ಲಿ ಮುನ್ನೂರ ಮೂವತ್ತೇಳು. ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನ್ ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಉದ್ಯೋಗದ ಸ್ಥಳ ಭಾರತದಲ್ಲಿ ಅವರ ಒಂದು ವಲಯಗಳು ಎಲ್ಲಿ ಖಾಲಿ ಇರುತ್ತೆ ಅಲ್ಲಿ ಜಾಬನ್ನು ಕೊಡ್ತಾರೆ. ನೆಕ್ಸ್ಟು ಹುದ್ದೆಗಳ ಒಂದು ವಿವರ. ಟೆಕ್ನಿಷಿಯನ್ ಗ್ರೇಡ್ ಒನ್ ಟೆಕ್ನಿಷಿಯನ್ ತಂತ್ರಜ್ಞ ಸಿಗ್ನಲ್ ಓಪನ್ ಲೈನ್ನಲ್ಲಿ ಸಾವಿರದ ತೊಂಬತ್ತೆರಡು ಪೋಸ್ಟ್ಗಳು ಖಾಲಿ ಇದೆ. ಟೆಕ್ನಿಷಿಯನ್ ಗ್ರೇಡ್ ತ್ರೀ ಎಂಟು ಸಾವಿರದ ಐವತ್ತೆರಡು ಖಾಲಿ ಇದೆ. ಟೆಕ್ನಿಷಿಯನ್ ಗ್ರೇಡ್ ತ್ರೀ ವರ್ಕ್ಶಾಪ್ ಮತ್ತು ಪಿ ಯುಗಳು ಇದು ಐದು ಸಾವಿರದ ನೂರ ಐವತ್ನಾಲ್ಕು ಪೋಸ್ಟ್ಗಳು ಈ ಖಾಲಿ ಇದ್ದಾವೆ. ಈ ರೀತಿಯಾಗಿ ಒಂದು ವಿಂಗಡಣೆಯನ್ನು ಮಾಡಿ ನೇಮಕಾತಿ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಏನು ಬೇಕನ್ನೋದು ಇಲ್ಲಿ ನೋಡೋಣ ನಾವು. ಆರ್ ಆರ್ ಬಿಯ ಒಂದು ಅಧಿಕೃತ ಸೂಚನೆಯ ಪ್ರಕಾರ ಅಭ್ಯರ್ಥಿಗಳು ಯಾವುದೇ ಒಂದು ಮಾನ್ಯತೆಯ ಪಡೆದ ಸ್ಟೇಟ್ ಬೋರ್ಡಿಂದ ಅಥವಾ ಸೆಂಟ್ರಲ್ ಬೋರ್ಡಿಂದ ಅಭ್ಯರ್ಥಿಗಳು S S L C, P U C, I T I, diploma, B E, B tech ಈ ಒಂದು ವಿದ್ಯಾರ್ಹತೆಗಳನ್ನು ಪೂರ್ಣಗೊಳಿಸಿದ ಒಂದು ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಅಭ್ಯರ್ಥಿಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದು ಇಲ್ಲಿ ನಾವು ನೋಡೋಣ. ವಯೋಮಿತಿ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಮತ್ತು ವಯೋಮಿತಿ ಬಂದ್ಬಿಟ್ಟು ರೈಲ್ವೆ ಇಲಾಖೆ ಮಂಡಳಿಯೊಂದು ಅಧಿಸೂಚನೆ ಪ್ರಕಾರ ಕನಿಷ್ಠ ಒಂದು ಹದಿನೆಂಟು ವರ್ಷಗಳನ್ನು ಪೂರೈಸಿರಬೇಕು. ಈ ಅರ್ಜಿ ಸಲ್ಲಿಸುವ ದಿನಾಂಕಕ್ಕಿಂತ ಮುಂಚೆ ಹದಿನೆಂಟು ವರ್ಷಗಳ ಒಂದು ವಯಸ್ಸನ್ನು ಕನಿಷ್ಠ ವಯಸ್ಸಿರಬೇಕು ಮತ್ತು ಗರಿಷ್ಠ ವಯಸ್ಸು ಮೂವತ್ತಾರು ವರ್ಷಗಳು ಮೀರಿರಬಾರದು. ಮೂವತ್ತಾರು ವರ್ಷದ ಒಳಗೆ ಇರಬೇಕು ಅಭ್ಯರ್ಥಿಗಳು. ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಅಭ್ಯರ್ಥಿಗಳು ಈ ಒಂದು ವಯೋಮಿತಿಯನ್ನು ಹೊಂದಿರಬೇಕು. ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ಒಂದು ಸಡಲಿಕೆಯನ್ನು ಕೊಟ್ಟಿದ್ದಾರೆ. ವೇತನ ಶ್ರೇಣಿ ಅರ್ಜಿಯ ನೇಮಕಾತಿ ಮಂಡಳಿಯ ನೇಮಕಾತಿಯು ರೂಪಾಯಿ ಎರಡು ನೂರರಿಂದ ಹತ್ತೊಂಬತ್ತು ಸಾವಿರದ ಒಂಬೈನೂರರವರೆಗೆ ವೇತನವನ್ನು ಕೊಡಲಾಗುವುದಂತೇಳಿ ಒಂದು ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಅಭ್ಯರ್ಥಿಯು ಸೆಲೆಕ್ಷನ್ ಆದ ನಂತರ ಈ ರೀತಿಯಾಗಿ ಒಂದು ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಕೊಡ್ತಾರೆ ಅಭ್ಯರ್ಥಿಗಳಿಗೆ. ದಯವಿಟ್ಟು ಸೂಚನೆ ಮತ್ತು ಅಧಿಸೂಚನೆಯನ್ನು ಕರೆಕ್ಟಾಗಿ ಓದ್ಕೊಂಡ ನಂತರ ಅಪ್ಲಿಕೇಶನನ್ನು ಹಾಕಿ. ಅರ್ಜಿ ಶುಲ್ಕ, ಇನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಫೀಸ್ ಎಷ್ಟಿದೆ ಅನ್ನೋದು ಇಲ್ಲಿ ನೋಡೋಣ. ಎಸ್ ಸಿ, ಎಸ್ ಟಿ, ಮಾಜಿ ಸೈನಿಕರು, ಅಂಗವಿಕಲ ಮತ್ತು ಮಹಿಳೆ ಮತ್ತು ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಇದೆ. ಇತರೆ ಒಂದು ಜನರಲ್ ಕ್ಯಾಟಗರಿದವರಿಗೆ ಐದುನೂರು ರೂಪಾಯಿ ಫೀಸ್ ಇದೆ. ಅಭ್ಯರ್ಥಿಗಳಿಗೆ ಕಂಪ್ಯೂಟರ್ ಆಧಾರಿತ ಒಂದು ಎಕ್ಸಾಮ್ ಇರುತ್ತೆ, ಕಂಪ್ಯೂಟರ್ ಬೇಸ್ಡ್. ಈಗ ನೋಡಿ, ಅರ್ಜಿ ಸಲ್ಲಿಸುವ ಒಂದು ಪ್ರಮುಖ ದಿನಾಂಕಗಳು ಆಗಸ್ಟ್ ಇಪ್ಪತ್ತೆರಡಕ್ಕೆ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಕ್ಕೆ ಸೆಪ್ಟೆಂಬರ್ ಆರು ಕೊನೆಯ ದಿನಾಂಕವಾಗಿತ್ತು. ಮತ್ತು ಇವಾಗ ಮುಂದುವರಿಸಿ ಹದಿನಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದೇ ಅಕ್ಟೋಬರ್ ಎರಡನೇ ತಾರೀಕಿನಿಂದ ಅರ್ಜಿ ಸಲ್ಲಿಸುವ ಒಂದು ಪ್ರಕ್ರಿಯೆಯನ್ನು ಆನ್ಲೈನ್ ಲಿಂಕ್ ಓಪನ್ ಆಗುತ್ತೆ. ಆ ಒಂದು ಲಿಂಕನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಈ ಒಂದು ಮೇಲ್ಕಡೆ ಕಾಣ್ತಾ ಇರುವಂಥ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಿ ಆ ಲಿಂಕ್ನ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮಾಹಿತಿ ನೀಡಿರುವ ಮಾಹಿತಿಯು ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇತರರಿಗೂ ಶೇರ್ ಮಾಡಿ, ಲೈಕ್ ಮಾಡಿ.